Hi guys, welcome back to my channel Kavana's Vlogs. ನಾನಿವತ್ತು ನವರಾತ್ರಿಯ ಲಾಸ್ಟ್ ಅಂದರೆ ನವರಾತ್ರಿ ಒಂಬತ್ತನೇ ದಿನದ ವ್ಲಾಗ್ ಮಾಡ್ತಿದ್ದೀನಿ. ನಾವು ನೆಕ್ಸ್ಟ್ ಡೇನೇ ಆಯುಧ ಪೂಜೆ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದ್ರ ಹಿಂದಿನ ದಿವಸ ಎಲ್ಲ ನಾವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಚಿಮ್ನಿ, ಫ್ರಿಡ್ಜ್ ಆಗಿರ್ಬೋದು, ಹಾಗೆ ಪ್ಯೂರಿಫೈಯರ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಬಂದಿದ್ವಿ. ಹಾಗೆ ಇವಾಗ ನಾನು ರೂ ನಾವು ರೂಮಿಂದ ನೆಕ್ಸ್ಟ್ ಡೇ ಅದು ನವರಾತ್ರಿ ದಿವಸ ರೂಮಿಂದನೂ ಎಲ್ಲ ಕಬೋರ್ಡು, ಕಿಟಕಿ, ಸ್ವಿಚ್ ಬೋರ್ಡ್ಸು ಎಲ್ಲ ಪ್ರತಿಯೊಂದು ಫ್ಯಾನು ಕೂಡ ಎಲ್ಲನೂ ಒರೆಸ್ಕೊಂಡ್ಬಂದ್ವಿ. ಅದಾಗಿದ ನಂತರ ಫಿಶ್ ಟ್ಯಾಂಕು ನೋಡಿ ಈ ರೀತಿ ಒರೆಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ನಾವು ಇದೇ ಇದೇ ರೀತಿ ಕ್ಲೀನ್ ಮಾಡ್ಕೊಬರೋದು. ಯಾವಾಗಲೂ ನಾವು ಹಿಂಗೆ ರೀತಿ ಕ್ಲೀನ್ ಮಾಡೋದು. ಫಿಶ್ ಟ್ಯಾಂಕ್ನು ಕೂಡ ಮೊನ್ನೆನೇ ಕ್ಲೀನ್ ಮಾಡಿದರು, ಅಂದರೆ ನವರಾತ್ರಿ ಒಂದು three to four days back clean ಮಾಡಿದರು. ಅದು ಎಲ್ಲ ನೀರೆಲ್ಲ ಚೇಂಜ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತೀವಿ. ಏನು ಗೊತ್ತಾ, ನವರಾತ್ರಿ ದಿವಸನೇ ಕ್ಲೀನ್ ಮಾಡ್ಕೊಬಿಟ್ರೆ ಅದು ಬೆಳಗ್ಗೆ ಈಸಿ ಆಗುತ್ತೆ. ನಾವು ಆಯುಧ ಪೂಜೆ ದಿವಸ ಕ್ಲೀನ್ ಮಾಡ್ತೀವಿ ಅಂದರೆ ಆಗೋದಿಲ್ಲ, ಅವತ್ತೆಲ್ಲ ಪೂಜೆ ಎಲ್ಲ ಇರುತ್ತೆ. ಒಂದು ಕಡೆಯಿಂದ ನಾವು ಎಲ್ಲಕ್ಕೂ ನಾಮ ಬೊಟ್ಟೆಲ್ಲ ಇಟ್ಕೊಬರ್ತೀವಲ್ಲ, ಆದ್ದರಿಂದ ಆಗೋದಿಲ್ಲ. ನೋಡಿ, ನಾನಿವಾಗ ಕಿಟಕಿನೂ ಕೂಡ ಒರ್ಸೋಣ ಅಂದ್ಕೊಂಡು ಸ್ಕ್ರೀನೆಲ್ಲ ತೆಗಿತಾಯಿದ್ದೀನಿ. ನಾವು ಸ್ಕ್ರೀನ್ ಆಲ್ಮೋಸ್ಟ್ ಅವಾಗವಾಗ ತೆಗೆದು ಅದಕ್ಕೆ ಕಂಫರ್ಟ್ ಹಾಕಿ ಒಗೆದು ಹಾಕ್ತಾಯಿರ್ತೀವಿ. ಅದರಿಂದ ಸ್ಕ್ರೀನ್ ಏನು ತೆಗಿಯೋಕ್ಕೆ ಹೋಗೋದಿಲ್ಲ. ಕಿಟಕಿ ಮಾತ್ರ ಕಿಟಕಿ ಈ ರೀತಿ ಮೆಶ್ಚಿರುತ್ತಲ್ಲ ಎಲ್ಲನೂ ಕ್ಲೀನ್ ವಾ ಕ್ಲೀನಾಗಿ ಒರೆಸ್ಕೊಂಬರ್ತೀವಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾವು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನವರಾತ್ರಿ ನವರಾತ್ರಿ ಅಂದ್ಬಿಟ್ಟು ಸುಮ್ಮನೆ ಇರೋದಕ್ಕಾಗೋದಿಲ್ಲಲ್ಲ, ಆದ್ದರಿಂದ ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಫ್ಯಾನು ಕೂಡ ಫ್ಯಾನೆಲ್ಲನೂ ಅಪ್ಪ ಒರೆಸ್ಕೊಟ್ರು, ಅಪ್ಪ ಅಮ್ಮ ಇಬ್ಬರೂ ಕೂಡ ಒರೆಸ್ಕೊಟ್ರು. ಹಾಗೆ ಟಿ ವಿ ಟಿ ವಿ ಆಗಿರ್ಬೋದು, ಸೋಫಾ ಎಲ್ಲ ಪ್ರತಿಯೊಂದು ಕೂಡ ನಾವು ಕ್ಲೀನ್ ಮಾಡ್ಕೊಂಬರ್ತೀವಿ. ಏನಕ್ಕೆ ಅಂದರೆ ಆಯುಧ ಪೂಜೆ ಇರೋದ್ರಿಂದ ಸ್ವಲ್ಪ ನಮಗೆ ಇವತ್ತು ಕ್ಲೀನ್ ಮಾಡಿಕೊಂಡ್ರೆ ನಾಳೆಗೆ ಈಸಿ ಆಗುತ್ತೆ. ಎದ್ದು ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೆ. ನಾವು ಇನ್ನು ಆಚೆ ಕಾರು ಹಾಗೆ ಮೋಟ್ರು ಎಲ್ಲ ಪೂಜೆ ಮಾಡಬೇಕಲ್ವ, ಅದರಿಂದ ತುಂಬ ಹಿಂಸೆ ಆಗುತ್ತೆ ಅಂದ್ಕೊಂಡು ನಾವು ಮೊದಲೇ ಕ್ಲೀನ್ ಮಾಡಿ ಇಟ್ಕೊಬಿಡ್ತೀವಿ. ಬೊಟ್ಟು ನಾಮನೂ ಕೂಡ ಇಟ್ಕೊ ಇಟ್ಟು ಇಟ್ಕೊಬಿಡ್ತೀವಿ. ಸ್ವಿಚ್ ಬೋರ್ಡ್ ಏನೋ ಒಂದು ಲಿಕ್ವಿಡಲ್ಲಿ ಒರೆಸ್ತಾರೆ, ತುಂಬಾ ಕ್ಲೀನ್ ಆಗುತ್ತೆ. ನೋಡಿ, ನಾನು ಇವಾಗ ಕಿಟಕಿಗಳೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗಲಿಲ್ಲ. ಇದೆಲ್ಲ ಕ್ಲೀನಿಂಗ್ ಎಲ್ಲ ಈ ಥರ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಸ್ನಾ ಏನು ಗೊತ್ತಾ, ಸ್ನಾನ ಮಾಡಿಬಿಟ್ರೆ ಮತ್ತು ಇದೆಲ್ಲ ಕ್ಲೀನಿಂಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಅಪ್ಪ ಅಮ್ಮ ಅವರು ಕೂಡ ಒಂದು ಕಡೆಯಿಂದ ಫ್ಯಾನು ಮತ್ತು ಇನ್ನೂ ಏನೇನೋ ಒರೆಸ್ಕೊಂಬರ್ತಾಯಿದ್ರು. ನಾನು ನನ್ನ ಕೈಲಿ ಏನಾಗುತ್ತೋ ಅಷ್ಟು ಸ್ವಲ್ಪ ಕಿಟಕಿಗಳು ಹಾಗೆ ಫಿಶ್ ಟ್ಯಾಂಕು ಅದೆಲ್ಲ ಒರೆಸ್ಕೊಂಬರ್ತಾಯಿದ್ದೆ. ಸೊ ಹೀಗೆ ನಡೀತಾ ಇದೆ ನಮ್ಮದು ಕ್ಲೀನಿಂಗು. ಅಂದರೂ ಏನು ಗೊತ್ತಾ, ಕ್ಲೀನಿಂಗ್ ಅಂತ ಬಂದರೆ ಅವತ್ತು ಫುಲ್ಲು ಟಯರ್ಡ್ ಆಗಿಬಿಡುತ್ತೆ, ತುಂಬಾ ಸುಸ್ತಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಫುಲ್ಲು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಟಯರ್ಡ್ ಆಗುತ್ತೆ. ಹಬ್ಬ ಅಲ್ವಾ, ಹಬ್ಬ ಅಂದರೆ ಕ್ಲೀನ್ ಮಾಡಲೇಬೇಕು. ಅದರಿಂದ ನಾವು ಪ್ರತಿ ವರ್ಷವೂ ಕೂಡ ಆಲ್ಮೋಸ್ಟು ಪ್ರತಿ ಹಬ್ಬಕ್ಕೂ ಕೂಡ ಕೂಡ ಕ್ಲೀನ್ ಮಾಡ್ತೀವಿ ನಾವು. ಗೌರಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಪಕ್ಷಕ್ಕೆ ಎಲ್ಲದಕ್ಕೂ ಈ ರೀತಿ ಕಿಟಕಿ ಎಲ್ಲ ಒಂದು ಒರೆಸಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀವಿ. ಆವಾಗಲೇ ಏನೋ ಒಂಥರ ಸಮಾಧಾನ. ಬಚ್ಚಲುಗಳ್ನು ಕೂಡ, ಬಚ್ಚಲು, ಗೋಡೆ, ಬಾತ್ರೂಮು ಎಲ್ಲ ಪ್ರತಿಯೊಂದು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಬರ್ತೀವಿ. ಹಂಗಿದ್ರೇ ಅಷ್ಟೇ ಮನೆ ಕ್ಲೀನಾಗಿ ಅನಿಸೋದು, ಇಲ್ಲಾಂದರೆ ಒಂಥರ ಮನೆ ಧೂಳು ಧೂಳು ಅನಿಸ್ತಿರ್ತದೆ, ಫ್ರೆಶ್ ಗಾಳಿ ಅನಿಸೋದಿಲ್ಲ.
ಆದ್ದರಿಂದ ನೋಡಿ ನೋಡಿ ನಮ್ಮ ಪಾರ್ಕಿಂಗ್ ಎಲ್ಲ ಅವರು ಮೋಟ್ರು ಸಂಪೆಲ್ಲ ತೊಳೆದ್ಬಿಟ್ಟೋದ್ರಲ್ಲ, ತುಂಬಾ ಗಲೀಜು ಅನಿಸ್ತಿತ್ತು.
ಎಲ್ಲ ಕ್ಲೀನಿಂಗ್.
ಆಮೇಲೆ ಪಾಪ ಅಮ್ಮವ್ರು ಲಾಸ್ಟಲ್ಲಿ ತೊಳೆದ್ರು, ಸಂಜೆ ಟೈಮಲ್ಲಿ ತೊಳೆದ್ರೆಲ್ಲನೂ ಸಾಕು ಸಾಕಾಗ್ಬಿಡುತ್ತೆ. ಮೇಲ್ಗಡೆಯಿಂದ ಮೆಟ್ಲೆಲ್ಲ ತೊಳೆದು ಗೇಟೆಲ್ಲ ತೊಳಿಬೇಕಂದ್ರೆ ತುಂಬಾ ಟಯರ್ಡ್ ಆಗಿಬಿಡುತ್ತೆ ಪಾಪ, ಅದು ಹೆಂಗೆ ತೊಳೆದ್ರೋ ಗೊತ್ತಿಲ್ಲ. ಇವಾಗ ಸಂಪೆಲ್ಲ ನೀರೆಲ್ಲ ಖಾಲಿ ಮಾಡಿ ಪೇಂಟ್ ಕೂಡ ಅವತ್ತೇ ಹೊಡೆದ್ಬಿಟ್ರು. ಅಂದರೆ ಸಂಪ್ ತೊಳ್ಸೋದೇ ಅಪರೂಪ ಅಲ್ವಾ, ಪೇಂಟ್ ಹೊಡ್ಸಿದ್ರೆ ನೀರು ಚೆನ್ನಾಗಿರುತ್ತೆ. ಹಾಗೆ ಅದ್ರ ಏನಾರು ಕಬ್ಬಣ ಮೆಟಲ್ ಇದ್ದರೆ ಏನಾರು ತುಕ್ಕಿಡೋದಿಲ್ಲ ಅನ್ನೋದಕ್ಕೋಸ್ಕರ ಅವರು ಪೇಂಟ್ ಕೂಡ ಹೊಡ್ಸಿದ್ರು. ಹಾಗೆ ನೀರು ಹಿಡಿಯೋದಿಲ್ಲ, ಆಯಿಲ್ ಪೇಂಟ್ ಹೊಡ್ಸಿದ್ರೆ ನೀರು ನಮ್ಮದು ಗ್ರೌಂಡ್ಗೆ ಇಳಿಯೋದಿಲ್ಲ ಅಂದ್ಕೊಂಡು ಪೇಂಟ್ ಕೂಡ ಹೊಡ್ಸಿದ್ರು. ನೋಡಿ, ಅದು ನೀರೆಲ್ಲನೂ ಎಕ್ಸ್ಟ್ರಾ ಇರೋದೆಲ್ಲ ಹೊರಗಡೆ ಬಿಡ್ತಾಯಿದ್ದಾರೆ. ಅದಾಗಿದ್ದ ನಂತರ ಇಲ್ಲಿ ಹೂವು ಕಟ್ಟೋಣ ಅಂದ್ಕೊಂಡು ಹೂವು ಪೊಣಿಸ್ತಾ ಇದ್ದೀವಿ. ನಾವೇನು ಮಾಡ್ತೀವಿ ಗೊತ್ತಾ, ಪ್ರತಿ ಸಲನೂ ಕೂಡ, ಪ್ರತಿ ಸಲ ಅಂತಲ್ಲ, ಪ್ರತಿ ಹಬ್ಬಕ್ಕೂ ಕೂಡ ನಾವು ಮನೇಲಿ ಹೂವು ತಂದು ಪೋಣಿಸ್ಕೊತೀವಿ ನಾವು ಕಾರ್ಗೆಲ್ಲ. ಅದು ಸ್ವಲ್ಪ ಸ್ಟ್ರೈನ್ ಅನಿಸ್ಬೋದು, ಅಂದ್ರೂ ನಮಗೆ ಅದು ಹಾರ ಹಾಕಿದ್ಮೇಲೆ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾರೆ, ಅದು ಖುಷಿ ಇರುತ್ತೆ. ಅದರಿಂದ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾವೇ ಪೋಣಿಸ್ತೀವಿ. ಹೊರಗಡೆ ಥರದ್ದು ಏನು ಗೊತ್ತಾ, ಅವತ್ತು ತೊಗೊಬರೋಕ್ಕೋದ್ರೆ ತುಂಬ ಕಾಸ್ಟ್ಲಿ ಕೂಡ ಹೇಳ್ತಾರೆ ಹಾರಗಳು. ಹಾಗೆ ನಮ್ಗೆ ಬೇಕಾದಷ್ಟು ಅಳತೆಯಲ್ಲೆಲ್ಲ ಸಿಗೋದಿಲ್ಲ. ನಾವೀಗ ನಮ್ಮ ಕಾರ್ಗೆ ಚಿಕ್ಕ ಚಿಕ್ಕ ಸಿಗುತ್ತೆ, ನಾವು ಫುಲ್ಲು ದೊಡ್ಡ ದೊಡ್ಡ ಹಾರ ಹಾಕ್ತೀವಿ, ಆ ರೀತಿ ಎಲ್ಲ ಸಿಗೋದಿಲ್ಲ ಅಂದ್ಕೊಂಡು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಪೋಣಿಸ್ಕೋಬೋದು ಅಂದ್ಕೊಂಡು ನಾವು ಪೋಣಿಸ್ಕೋತಿದ್ವಿ. ಇಲ್ಲಿ ನಾವು ಒಂದು ಏಳೆಂಟು ಹಾರನೇ ಪೋಣಿಸ್ದು. ಕಾರ್ಗೆ ದೊಡ್ಡದು ದೊಡ್ಡದು ಮೊದಲೇ ಅಮ್ಮ ಮೊನ್ನೆ ಮಾಡಿಟ್ಬಿಟ್ಟಿದ್ರು, ಒಂದು ತ್ರೀ ಡೇಸ್ ಬ್ಯಾಕ್ ಮಾಡಿಟ್ಬಿಟ್ಟಿದ್ರು. ಅದು ಹೂವು ಮುಡ್ಸ್ಬೇಕಾದ್ರೆ ಎಷ್ಟು ಫ್ರೆಶ್ ಇತ್ತು ಅಂದರೆ ಒಂದು ಎರಡು ಮೂರು ಕವರ್ ಹಾಕಿ ಇಟ್ಬಿಟ್ರು, ತುಂಬಾ ಫ್ರೆಶ್ ಇತ್ತು. ಅವಾಗ ತಾನೇ ಅವಾಗ ಫ್ರೆಶ್ ಹೂವು ತಂದು ಪೋಣಿಸಿರೋ ಥರ ಇತ್ತು. ಒಂದೆರಡು ಮೂರು ಕವರ್ ಹಾಕಿ ನೀಟಾಗಿ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಹೂವು, ಬೇಗ ಕೆಡೋದಿಲ್ಲ. ಹತ್ತತ್ರ ಫಿಫ್ಟೀನ್ ಡೇಸ್ವರೆಗೂ ಕೂಡ ನಾವು ಹೂವು ಇಟ್ಕೋತೀವಿ. ಸ್ವಲ್ಪ ಹೂವುಗಳು ಇವಾಗ ಮೊನ್ನೆ ತೊಗೊಬಂದಿದ್ದು, ಒಂದು ಟೂ ಡೇಸ್ ಬ್ಯಾಕ್ ತೊಗೊಬಂದಿದ್ದು. ಹಾಗೆ ಇನ್ನೂ ಸ್ವಲ್ಪ ಹೂವುಗಳು ಪಕ್ಷ ಆಯ್ತಲ್ಲ, ಪಕ್ಷಕ್ಕಿಂತ ಮುಂಚೆ ನವರಾತ್ರಿ ಸ್ಟಾರ್ಟ್ ಹಾಕೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ತೊಗೊಬಂದಿದ್ದು. ನೋಡಿ, ಅವು ಕೂಡ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಯಾವ ಕೊಳ್ತ್ಕೊಂಡಂಗೆ ಆಗಿಲ್ಲ, ತುಂಬಾ ಚೆನ್ನಾಗಿದ್ದು. ಫಿಫ್ಟೀನ್ ಡೇಸ್ವರೆಗೂ ಇರ್ತವೆ. ಚೆನ್ನಾಗಿರೋ ಹೂವು ತೊಗೊಬಂದರೆ ನೀವು ನೀರಿಲ್ಲದೆ ಇರೋ ಸ್ವಲ್ಪ ಡ್ರೈ ಆಗಿರುವಂಥ ಹೂವು ತೊಗೊಬರ್ಬೇಕು. ಹೂವು ಎಲ್ಲ ಪೋಣಿಸಿದ ನಂತರ ಊಟ ಎಲ್ಲ ಮಾಡ್ಕೊಂಡ್ವಿ. ನನಗೇನು ಗೊತ್ತಾ, ಕೆಲಸ ಮಾಡ್ಬೇಕಾದ್ರೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ನಮ್ಮ ಅಚ್ಚು ಅದು ಇದು ಅಂತ ಬರ್ತಾನೇ ಇರ್ತಾನೆ, ಸಮ್ಟೈಮ್ಸ್ ಇರಿಟೇಟ್ ಆಗ್ತಾ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಅಮ್ಮ ಹಂಗೂ ಹೋಗಿ ಸಾಕು ಅಂತಂದರು. ನಾನು ಪಾಪ ಒಬ್ಬರೇ ಪೋಣಿಸ್ತಾರಲ್ವ, ಒಬ್ರಿಗೆ ಎಷ್ಟೊತ್ತು ಕೂತ್ಕೊಂಡು ಮಾಡೋಕ್ಕಾಗುತ್ತೆ ಹೇಳಿ. ಇನ್ನು ಗೇಟು ಪಾರ್ಕಿಂಗು ಎಲ್ಲ ತೊಳೆಯೋದು ತುಂಬಾ ಕೆಲಸ, ಅವ್ರಿಗೂ ಪೆಂಡಿಂಗ್ ಇತ್ತು. ನನ್ನ ಹೊರಗಡೆ ಕಸಕ್ಕೆ ಬಿಡಲಿಲ್ಲ ಅವರು, ಬೇಡ ನೀರು ಏನಾರ ಜಾರುತ್ತೆ ಅಂದ್ಕೊಂಡು ನನ್ನ ಬಿಡಲಿಲ್ಲ. ನಾನು ಅಟ್ಲೀಸ್ಟ್ ನನ್ನ ಕೈಲಿ ಆಗೋದಾದ್ರೂ ಮಾಡಬೇಕಲ್ವ ಅಂದ್ಕೊಂಡು ಹೂವು ಪೋಣಿಸ್ತೀನಿ ನಾನು ಅಂದ್ಕೊಂಡು ಪೋಣಿಸ್ತಾಯಿದ್ದೆ. ನಮ್ಮ ಅಚ್ಚು ಅಷ್ಟೊತ್ತಿಗೆ ಅನ್ನ ತಿನ್ನಿಸಿದ್ದೆ. ನೀವು ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ನೋಡ್ತೀರಾ, ಅವ್ನಿಗೆ ಏನು ಫುಲ್ಲು ನಿದ್ದೆ ಬಂದು ಹೋಗ್ಬಿಟ್ಟಿತ್ತು ಪಾಪ. ಅವನು ನಾನು ಹೂವು ಪೋಣಿಸೋಷ್ಟೊತ್ತಿಗೆ ಫುಲ್ಲು ಕುತ್ಕೊಂಡು ತುಗುಡಿಸ್ತಾ ಇದ್ದ.
ನೋಡಿ ಫ್ರೆಂಡ್ಸ್, ಅಚ್ಚು ನೋಡಿ ಫ್ರೆಂಡ್ಸ್, ಹೆಂಗೆ ನಿದ್ದೆ ಮಾಡ್ತಾವನೆ.
ಇದ್ರೆ ಮೈ ತುಂಬಾ ಮಚ್ಚೆ ಇದೆ. ಇದನ್ನೆಲ್ಲ ಹಾಕೊಂಡು ಕಾಲೇಜ್ಗೆ ನೀನ್ ಎಂಟ್ರಿ ಕೊಟ್ಟ ಅಂದ್ರೆ ಒಳ್ಳೆ ಹೀರೋ ರೇಂಜ್ ಇರ್ತೀಯ ಬಾಸ್.
ಬಾಸ್ ಬಾಸ್, ನಿನ್ನೆ ಮೊನ್ನೆ ಮೇಡಮ್ ಪರ್ಚೇಸ್ ಮಾಡಿದ ಬಿಲ್ಲು ನಾಳೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ ಸರ್.
ಅಚ್ಚು. ಅಚ್ಚು. ಅಚ್ಚು.
ಸರ್, ನಿಮಿಷ ಬೇಕು ಸರ್. ನಿಮ್ದು ನಮ್ದು ಬಿಲ್. ಹಾ, ನಿಮ್ದು ಸೇಮ್ ಸರ್. ಯಾರು ಇವರೆಲ್ಲ ಸರ್?
ಸೊ ಗೈಸ್, ನಾನು ಬೆಳಗ್ಗೆ ಪೂಜೆ ಮಾಡಲಿಲ್ಲ, ಸಂಜೆ ಪೂಜೆ ಮಾಡೋಣ ಅಂದ್ಕೊಂಡು, ಬೆಳಗ್ಗಿಂದ ಕೆಲಸ ಇತ್ತಲ್ಲ, ಸಂಜೆ ಪೂಜೆ ಪೂಜೆ ಮಾಡೋಣ ಅಂದ್ಕೊಂಡು ಸುಮ್ಮನಾದೆ. ಇವಾಗ ನಾನು ಪ್ರಸಾದಕ್ಕೆ ಅಂತ ಹಾಲು ಕೀರು ಮಾಡೋಣ ಅಂದ್ಕೊಂಡು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ಕಡೆ ಶಾವಿಗೆ ಹುರ್ಕೊಳ್ಳೋಣ ಅಂದ್ಕೊಂಡು ಬಾಣಲಿ ಇಟ್ಟಿದ್ದೀನಿ. ಏನು ಗೊತ್ತಾ, ಒಟ್ಟಿಗೆ ಎರಡನ್ನೂ ಹಾಲು ಕಾಯೋಷ್ಟೊತ್ತಿಗೆ ನೀವು ಶಾವಿಗೆ ಹುರ್ಕೊಬಿಟ್ರೆ ಕೆಲಸ ಬೇಗ ಬೇಗ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂದ್ಕೊಂಡು, ಇನ್ನೂ ಸ್ವಲ್ಪ ಬೆಳಕಿತ್ತಲ್ವ, ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಆಗಿತ್ತು, ಬೇಗ ಬೇಗ ಮಾಡ್ಕೊಳ್ಳೋಣ ಅಂದ್ಕೊಂಡು ಬೇಗ ಬೇಗ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ನವರಾತ್ರಿ ಕಡೆ ದಿವಸ ನಾನು ಒಂದು ಐದು ಜನಕ್ಕೆ ಅಷ್ಟು ಕುಂಕುಮ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನೂ ಏನಾಗುತ್ತೆ ಅಂತ. ಸ್ವಲ್ಪ ನೀಟಾಗಿ ಹುರ್ಕೊಂಡು ನೋಡಿ, ಶಾವಿಗೆ ಪಾಯಸ ರೆಡಿ ಆಗಿತ್ತು. ಆಗಿದ ನಂತರ ನಾನು ನೈವೇದ್ಯಕ್ಕೆ ಇಟ್ಟು ಲಾಸ್ಟ್ ದಿವಸ
ಲಾಸ್ಟ್ ಒಂಬತ್ತನೇ ದಿನದ ದೇವಿ ನೇಮ್ ಬಂದು ಸಿದ್ಧಿದಾತ್ರಿ ಅಂತ. ಅವತ್ತು ಪಿಂಕ್ ಕಲರ್ ಇತ್ತು, ನಾನು ಕೂಡ ಪಿಂಕ್ ಕಲರ್ ಸೀರೆ ಹಾಕ್ಕೊಂಡು ನೈವೇದ್ಯಕ್ಕೆ ಖೀರ್ ಅಂತ ಇತ್ತು, ನಾನು ಕೂಡ ಹಾಲು ಖೀರನ್ನೇ ಮಾಡಿಟ್ಟು. ಸೊ ಪೂಜೆ ಎಲ್ಲ ಮುಗಿದ ನಂತರ ನಾನು ಕಡ್ಕಮಲ ಸ್ತೋತ್ರ ಓದ್ತೀನಿ ಆ್ಯಸ್ ಯೂಶ್ವಲ್. ಓದಿದ ನಂತರ ನಾನು ಲಾಸ್ಟಿಗೆ ತುಪ್ಪದ ಆರತಿ ಬೆಳಗಿ ಒಂದು ಐದು ಜನ ಕುಂಕುಮ ಕೊಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಬಿಲ್ಡಿಂಗಲ್ಲಿ ಏನು ಗೊತ್ತಾ, ಇವಾಗೆಲ್ಲ ದಸರಾ ಇರೋದ್ರಿಂದ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದ್ರು. ಅದರಿಂದ ಸ್ವಲ್ಪ ಒಂದಿಬ್ಬರು ಮೇಲ್ಗಡೆ ಇರೋಬ್ರು ಕೆಳಗಡೆ ಒಬ್ಬರು ಬಂದರು ಅಷ್ಟೇ. ಹಾಗೆ ಅಕ್ಕಪಕ್ಕದ ಮನೆಯವ್ರನ್ನೂ ಕರೆಯೋಕೆ ಹೋಗಲಿಲ್ಲ. ನಮ್ಮನೇಲಿ ಮೂರು ಜನ ಇದ್ದಾರಲ್ಲ, ಅಕ್ಕ ಹಾಗೆ ಅಮ್ಮರೆಲ್ಲ ಇದ್ರಲ್ಲ, ಇವ್ರಿಗೆ ಕೊಟ್ಟಾಗುತ್ತೆ ಅಂದ್ಕೊಂಡು ನಾನು ಅವರಿಬ್ಬರನ್ನ ಕರೆದೆ ಅಷ್ಟೇ. ನಾನು ಈ ಈ ಸಲ ನವರಾತ್ರಿನ ಒಂಬತ್ತು ದಿವಸ ನಾನ್ ವೆಜ್ ತಿಂದಂಗೆ ಮಾಡಿದ್ದೀನಿ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ನಾನ್ ವೆಜ್ ತಿಂದಂಗೆ ಮಾಡಿದ್ದು. ನಾನೇನೋ ಒಂದು ಸಂಕಲ್ಪ ಇಟ್ಕೊಂಡಿದ್ದೀನಿ, ಅದು ನೆರವೇರಲಿ ಅಂತ ದಯವಿಟ್ಟು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ.
ನೆನ್ಪ್ ಮಾಡ್ಕೊಳ್ಳೋದು ಬೇಡ ಅಂದ್ರು ಪದೇ ಪದೇ ನೆನಪಾಗ್ತಾ ಇದಾರಲ್ಲ. ಮೋಸ್ಟ್ಲಿ ಇದಕ್ಕೆ ಹೇಳ್ತಾರೆ ಲವ್ ಅಂತ. ಅಲ್ಲ, ಒಂದು ಪರಿಚಯ ಆಗಿ ಇಷ್ಟು ದಿನ ಆದ್ರೂ ಒಂದ್ ಫೋನ್ ಇಲ್ಲ, ಒಂದ್ ಮೆಸೇಜ್ ಇಲ್ಲ. ಈಗಿನ ಕಾಲದಲ್ಲಿ ಹುಡುಗಿ ನಂಬರ್ ಸಿಕ್ಕರೆ ಸಾಕು, ರೂಫ್ ಟಾಪ್ ಕಿತ್ತೋಗೋವರೆಗೂ ಮಾತಾಡ್ತಾರೆ ಹುಡುಗರು. ಅಂಥದ್ರಲ್ಲಿ ಒಂದು ಹಾಯ್ ಬಾಯ್ ಮೆಸೇಜ್ ಇಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ಅಲ್ಲ ಕಣೆ ಸೌಂದರ್ಯ, ನೀನ್ ಹಾಯ್ ಬಾಯ್ ಹೇಳೋದಕ್ಕೆ ಒಳ್ಳೆ ಮೆಮರೀಸ್ ಕೊಟ್ಟಿದ್ಯಾ. ಆಗಿರೋ ಫಸ್ಟ್ ಮೀಟಲ್ಲೇ ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಕಳ್ಸೋ ತರ ಮಾಡಿದ್ಯಾ.
ಏನು ಗೊತ್ತಾ, ನೀವು ಯಾವುದೇ ಒಂದು ವ್ರತ ಮಾಡಿದ್ರು ಪೂಜೆ ಮಾಡಿದ್ರು ಮುತ್ತೈದೆಯರಿಗೆ ನಿಮ್ಮ ಕೈಲಿ ಎಷ್ಟಾಗುತ್ತೆ, ಮೂರು ಜನ ಆಗುತ್ತೋ ಐದು ಜನ ಆಗುತ್ತೋ ಅಷ್ಟು ಮುತ್ತೈದೆಯರಿಗೆ ಅಷ್ಟು ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಆವಾಗಲೇ ನೀವು ಮಾಡುವಂಥ ವ್ರತ ಕಂಪ್ಲೀಟ್ ಆಗೋದು. ನೋಡಿ, ನಾನಿವಾಗ ನಮ್ಮ ಕೆಳಗಡೆ ಮನೆ ಆಂಟಿ ಬಂದಿದ್ದರು, ಅವ್ರನ್ನ ಕೂಗಿದೆ, ಅವ್ರು ಬಂದಿದ್ದರು, ಅವ್ರು ಅಷ್ಟು ಕುಂಕುಮಕ್ಕೆ ತಗೋತಿದ್ದಾರೆ. ಏನು ಗೊತ್ತಾ, ನೀವು ಈ ರೀತಿ ಅಷ್ಟು ಕುಂಕುಮನ ಮುತ್ತೈದೆಯರಿಗೆ ಕೊಡೋದ್ರಿಂದ ನಿಮಗೂ ಕೂಡ ಮನಸ್ಸಿಗೆ ಖುಷಿಯಾಗುತ್ತೆ, ಹಾಗೆ ನಿಮ್ಮ ಪ್ರಾರ್ಥನೆ ಬೇಗ ಈಡೇರುತ್ತೆ ಅಂತಲೇ ಹೇಳ್ಬೋದು. ಅವರು ಕೂಡ ಕೇಳ್ತಿರೋ ನಾನು ಸ್ಟ್ಯಾಂಡ್ ಇಟ್ಟಿರೋದು ನೋಡಿ ಏನು ಮಾಡ್ತಿದ್ಯಾ ಅಂತ. ಅವ್ರಿಗೆ ಗೊತ್ತಿರಲಿಲ್ಲ ಇನ್ನು ನಾನು ಚಾನಲ್ ಓಪನ್ ಮಾಡ್ತಿರೋದು. ಅವರು ಕೂಡ ಸಬ್ಸ್ಕ್ರೈಬರ್ಸ್ ಆದರು, ನ್ಯೂ ಸಬ್ಸ್ಕ್ರೈಬರ್ಸ್ ಆದರು ಅವರು.
ನಾನಿವಾಗ ತಾಂಬೂಲ ಕೊಡ್ತಾಯಿದ್ದೀನಿ, ಅವ್ರ ಅವ್ರ ಆಶೀರ್ವಾದ ತಗೊಳ್ತಾ ಇದ್ದೀನಿ. <laughs> ಎಲ್ಲರೂ ಕೂಡ ಒಂದೇ ಆಶೀರ್ವಾದ ಮಾಡಿದ್ರು, ಅದೇನು ಅಂತ ನೆಕ್ಸ್ಟ್ ಹೇಳ್ತೀನಿ ನಿಮಗೆ.
ಡಮ್ ಅಂತ ಅದೇ ಮಿಕ್ಸಿ ತಗೊಂಬಂದು ಹೊಸ ತಗೊಂಬಂದು ಹೋಗಿದ್ದು ಅದಕ್ಕೆ.
ನಮ್ಮದು ರಿಪೇರಿ ಮಾಡಿಸ್ಬೇಕು.
ಎಷ್ಟು? ಎಂಟು. ಮಿಕ್ಸಿ ಇದ್ರದ್ದು ಆಂಟಿ, ಅದೇ ಇವಾಗೆಲ್ಲ ಸ್ಕ್ರೀನ್ ಬಂದವಲ್ಲ, ಅದೇ ಸ್ಕ್ರೀನ್ ಟಚ್ ಆ ಥರದ್ದು ಮಿಕ್ಸಿ ಒಂದು ತಗೋದಿಂದ ಐದು ಸಾವಿರ ಆಯ್ತು.
ಹ್ಞೂ ಹ್ಞೂ
ಹ್ಮ್ ಒಂದು ತವ ತಗೊಂಡು ಅದ್ರ ಜೊತೆಗೆ ಒಂದು ಮಿಕ್ಸಿ. ಆಫರೇ ಆಫರ್ ಅಲ್ಲೇನೆ, ಹಳೇದ್ ಕೊಟ್ರೆ ಅವ್ರು ಯಾರು ಪಾಪ, ಅದು ಇನ್ನೂ ಜಾಸ್ತಿ ಆಗೋದು. ಅವ್ರು ಯಾರೋ ಫ್ರೆಂಡ್ ಕಡೆಯಿಂದ ಬಂದಿದ್ದು ಡಿಸ್ಕೌಂಟ್ ಮಾಡಿಸಿ ಅವ್ರಿಗೆ ಐವತ್ತು ಅರ್ಧ ಪರ್ಸೆಂಟ್ ಡಿಸ್ಕೌಂಟ್.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogsಗೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ.